ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಿಗೆ ಆಯ್ಕೆಯಾಗಿದ್ದ ನಟ ನಟಿಯರು ಕಲಾವಿದರು ತಂತ್ರಜ್ಞರಿಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ದೆಹಲಿಯ ವಿಜ್ಞಾನ ಭವನದಲ್ಲಿಂದು ಪ್ರಶಸ್ತಿ ಪ್ರದಾನ ಮಾಡಿದರು ಸಮಾರಂಭದಲ್ಲಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ರಾಜ್ಯ ಖಾತೆ ಸಚಿವ ಎಲ್ ಮುರುಗನ್ ಸಚಿವಾಲಯದ ಕಾರ್ಯದರ್ಶಿ ಸಂಜಯ್ ಜಾಜು ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿದ್ದರು

ಕನ್ನಡದ ಕಾಂತಾರ ಚಿತ್ರದಲ್ಲಿನ ಅದ್ಭುತ ನಟನೆಗಾಗಿ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ನಿತ್ಯ ಮನನ್ ಹಾಗೂ ಮಾನಸಿ ಪಾರೆಖ್ ಅವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ನೀಡಲಾಯಿತು ಪ್ರದಾನ ಕಾಂತಾರಾಶ ಗ್ರಹಣ ಕೆಜಿಎಫ್ ಟು ಚಿತ್ರಕ್ಕಾಗಿ ನಿರ್ಮಾಪಕರಾದ ಶೈಲಜಾ ವಿಜಯ್ ಕಿರಗಂಧೂರ್ ಹಾಗೂ ಕಾಂತಾರ ಚಿತ್ರಕ್ಕಾಗಿ ಕಿರಂಗಂದೂರ್ ಪ್ರಶಸ್ತಿ ಸ್ವೀಕರಿಸಿದರು ಮಧ್ಯಂತರ ಕಿರುಚಿತ್ರದ ಸಂಕಲನಕ್ಕಾಗಿ ಸುರೇಶ್ ಅರಸ್ ಅವರಿಗೆ ಅತ್ಯುತ್ತಮ ಸಂಕಲನಕಾರ ಪ್ರಶಸ್ತಿ ಪ್ರದಾನ ಮಾಡಿದರು कहते हैं फिल्म एडिट टेबल पर बनती या बिगड़ती है और ये फिल्म कितनी खूबसूरत बनी इसीलिए इनको पुरस्कार से सम्मानित किया जा रहा है on, श्री शिंदे सागर पुराणिक सुधील पुराणिक सह प्रशस्ति पड़े और मान्यवर कला और संस्कृति पर आधारित सर्वश्रेष्ठ फिल्म के लिए मराठी फिल्म वारसा का भी चयन किया गया है ಒನಿಯನ್ ಸೆಲ್ವನ್ ಭಾಗ ಒಂದು ಚಿತ್ರದ ಸಂಗೀತ ನಿರ್ದೇಶನಕ್ಕಾಗಿ ಸಂಗೀತ ನಿರ್ದೇಶಕ ಎಆರ್ ರೆಹಮಾನ್ ಅವರಿಗೆ ಅತ್ಯುತ್ತಮ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಬ್ರಹ್ಮಾಸ್ತ್ರ ಅಪರಾಜಿತೋ ಯಮುತಿ ಪುತಿ ಕಬೇರಿ ಅಂತರ್ದಾನ ಥಾಮನ್ ಮತ್ತು ಬಗಿ ದಿ ದಿಹಿ ಚಿತ್ರಗಳಿಗಾಗಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಬಳಿಕ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸಿನಿಮಾಗಳು ಹಾಗೂ ಸಾಮಾಜಿಕ ಮಾಧ್ಯಮಗಳು ಸಮಾಜದಲ್ಲಿ ಬದಲಾವಣೆ ಹಾಗೂ ಜಾಗೃತಿ ಮೂಡಿಸುವಲ್ಲಿ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತಿವೆ ಎಂದು ಹೇಳಿದರು ಪ್ರಶಸ್ತಿ ಪುರಸ್ಕೃತರಲ್ಲಿ ಎಂಬತ್ತೈದಕ್ಕೂ ಹೆಚ್ಚು ನಟ ನಟಿಯರು ಮತ್ತು ತಂತ್ರಜ್ಞರಿದ್ದು ಈ ಪೈಕಿ ಮಹಿಳೆಯರ ಸಂಖ್ಯೆ ಕಡಿಮೆ ಇದೆ ಎಂಬುದನ್ನು ರಾಷ್ಟ್ರಪತಿ ಪ್ರಸ್ತಾಪಿಸಿದರು ಭಾರತೀಯ ಚಿತ್ರೋದ್ಯಮ ಅತಿ ಹೆಚ್ಚಿನ ಚಲನಚಿತ್ರಗಳನ್ನು ನಿರ್ಮಿಸುವ ಮೂಲಕ ಜಗತ್ತಿನ ಅತಿದೊಡ್ಡ ಮನರಂಜನಾ ಉದ್ಯಮವಾಗಿದೆ प्रशस्ति विजेतारनु अभिनंदनिसिद राष्ट्रपति दादासाहेब फाल्के पुरस्कारೃತ मिथुन चक्रवर्ती ಅವರನ್ನು विशेषವಾಗಿ अभिनंदनಿಸಿ ಅವರು অভিনয়ಿಸಿದ ಹಲವು ಚಿತ್ರಗಳ ಕುರಿತು ಪ್ರಸ್ತಾಪಿಸಿದರು. ને શિક્ષણ સંસ્થાન કે કેઈ કોનવકેશન ફંક્શન્સ મે જાતી હૈ। અધિકાંશ ઉચ્ચ શિક્ષણ સંસ્થાન મે પુરસ્કાર પ્રાપ્ત કરને વાલે છાત્રાઓ કી સંખ્યા છાત્ર સે અધિક હતી હૈ. એસે હી બદલા રોજગાર ઓર ઉદ્યોગ જગત મે ભી હોના ચાહીએ. ಕೇಲಮೋ ದಡದರ ಮತ್ತು ಲೇಟ್ ಡೆವಲಪ್ಮೆಂಟ್ ದಿ ದಿಶಾಮೇ ಔರ್ ಔದಿಕ್ ಪ್ರಾಯಸ್ ಯಾ ಜ sakta hai. ದಿ ಮಹಾರಾಷ್ಟ್ರ ಗವರ್ನಮೆಂಟ್ ಹಸ್ ಆಲ್ರೆಡಿ ಅಶ್ವಿನಿ ವೈಷ್ಣವ್ ಚಲನಚಿತ್ರ ಉದ್ಯಮದ ಅಭಿವೃದ್ಧಿಗೆ ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಸೂಕ್ತ ಸಲಹೆಗಳನ್ನು ಸಿನಿಮಾ ರಂಗದ ಎಲ್ಲಾ ತಜ್ಞರು ನೀಡಬೇಕು ಎಂದು ಹೇಳಿದರು. ಎಲ್ ಮುರ್ಗನ್ ಎಪ್ಪತ್ತನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗಳಿಗೆ ಪ್ರತಿಭಾವಂತರನ್ನು ಆಯ್ಕೆ ಮಾಡಿದ ಎಲ್ಲ ತೀರ್ಪುಗಾರರು ಹಾಗೂ ಪ್ರಶಸ್ತಿ ವಿಜೇತರನ್ನು ಅಭಿನಂದಿಸಿದರು ವಿಲ್ ಕ್ರಿಯೇಟ್ ದಿ ಪೂಲ್ ವಿಚ್ ವಿಲ್ ಸರ್ವ್ ನಾಟ್ ಓನ್ಲಿ ಕಂಟ್ರಿ ಬಟ್ ವರ್ಲ್ಡ್ ಚಲನಚಿತ್ರ ಉದ್ಯಮ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ತನ್ನದೇ ಆದ ಕೊಡುಗೆ ನೀಡುತ್ತಿದೆ ಭಾರತೀಯ ಸಿನಿಮಾ ವಿಶ್ವದ ಸಿನಿಮಾ ರಂಗದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ದಕ್ಷಿಣ ಭಾರತದ ಕನ್ನಡ ತೆಲುಗು ತಮಿಳು ಭಾಷೆಗಳಲ್ಲಿ ಅತ್ಯುತ್ತಮ ಚಿತ್ರಗಳು ನಿರ್ಮಾಣವಾಗುತ್ತಿದೆ ಎಂದು ಶ್ಲಾಘಿಸಿದರು ಇಂಡಿಯನ್ ಸಿನಿಮಾ ಮೇಕಿಂಗ್ ದಟ್